ಮಳೆ ಬಂತು. ಯಾರಾದ್ರೂ ಪುಣ್ಯವಂತರು ಬಂದಾಗಲೇ ಮಾತ್ರ ಅದು ಸಾಧ್ಯ ಆಗೋದು. ನಾನು ನನ್ನನ್ನೇ ಹೊಗಳ್ಕೊಳ್ತೀನಿ ಅಂತಲ್ಲ, ನನ್ನ ಅಣ್ಣನ್ನು ಹೊಗಳ್ತಾ ಇದ್ದೀನಿ. BHARATIYA JANATA PARTY ಮತ್ತೊಮ್ಮೆ ರಾಷ್ಟ್ರದಲ್ಲಿ ಬರಬೇಕು ಅಂತಂದ್ರೆ ಮೊದಲಿಗೆ ನಾವೆಲ್ಲರೂ ಒಂದು ಸಂಕಲ್ಪ ಮಾಡಬೇಕು. ಇಲ್ಲಿ ಬಸವರಾಜ ಬೊಮ್ಮಾಯಿ ಅಣ್ಣನವರು ಗೆಲ್ಲೋದ್ರಲ್ಲಿ ಸಂದೇಹ ಏನಿಲ್ಲ ರೀ, ಖಂಡಿತ ಗೆದ್ದೇ ಗೆಲ್ತಾರೆ HAVERI. ಅದ್ರ ಬಗ್ಗೆ ಯಾರಿಗೂ ಸಂದೇಹ ಇಟ್ಕೊಳ್ಬೇಕಾಗಿಲ್ಲ. ಆದ್ರೆ ನಮಗೆ ಬೇಕಾಗಿರೋದು ಏನು ಅಂತಂದ್ರೆ ಅತ್ಯ ಅಧಿಕ ಮೂಲ, ಅತ್ಯ ಅಧಿಕ ಮತಗಳ ಮೂಲ ಅವರು ಗೆಲುವನ್ನು ಸಾಧಿಸಬೇಕು ಅನ್ನೋದೇ ನಮ್ಮೆಲ್ಲರ ಆಶೆ. ಮೋದಿ ಸರ್ಕಾರ ಅನ್ನೋದಕ್ಕೆ ನನಗಿಂತ ಹೆಚ್ಚಾಗಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ನಾರಿ ಶಕ್ತಿ ಇಡೀ ದೇಶವನ್ನ ತನ್ನ ಪರಿವಾರ ಅಂದು ಕರೆದ ಏಕೈಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರು.
ಪತಿ ಆಗ್ಬೇಕು ಅಂತ ಹೇಳಿ, ಲಖಪತಿ ಆಗ್ಬೇಕಂತ ಹೇಳಿ ಒಂದು ಹೊಸ ಯೋಜನೆ ಅಂತ ತಂದಿದ್ದಾರೆ. ಅದು ನಿಮ್ಗೋಸ್ಕರ, ಅದು ಶಾಶ್ವತವಾಗಿರುವಂತ ಗ್ಯಾರಂಟಿ. ಮೋದಿಯವರು ಕೊಡೋದು ಶಾಶ್ವತ ಗ್ಯಾರಂಟಿ, ಕಾಂಗ್ರೆಸ್ ಕೊಡೋದು ಟೆಂಪ್ರರಿ ಗ್ಯಾರಂಟಿ. ಗೃಹಲಕ್ಷ್ಮಿ ಎಷ್ಟು ಜನ ಅರ್ಜಿ ಹಾಕಿದ್ರಿ, ಎಷ್ಟು ಜನಕ್ಕೆ ಸಿಕ್ಕಿದೆ? ಮೂವತ್ತು ಪರ್ಸೆಂಟ್ ಜನಕ್ಕೆ ಸಿಕ್ಕಿಲ್ಲ. ಅದು ಒಂದ್ ತಿಂಗಳು ಬಂದ್ರೆ ಇನ್ನೊಂದ್ ತಿಂಗಳು ಬರೋದಿಲ್ಲ. ಪಾಪ ಹೆಣ್ಮಕ್ಳು ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಹೋಗಿ ಈ ತಿಂಗಳು ಬಂತನೋ ಬಂತನೋ ಅಂತ ಕೇಳ್ತಾರೆ ಅವ್ರು. ಯಾಕಂದ್ರೆ ಟೆಲಿಫೋನ್ದಾಗ ಅವ್ರು ಬಂದಿರ್ತದೆ, ನಿಮ್ಮ ಗೃಹಲಕ್ಷ್ಮಿ ಅನುದಾನ ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿದೆ ಅನ್ನೋದು ಅರ್ಥ ಏನು? ಬೆಂಗಳೂರು ಬಿಟ್ಟಿದೆ, ನಮ್ಮ ಊರಿಗೆ ಬಂದಿಲ್ಲ ಅಂತ. ಈ ತರ ಮೋಸ ಮಾಡುವಂತ ಗ್ಯಾರಂಟಿಗಳಿದ್ದಾವೆ. ಆದ್ರಿಂದ ಬಂಧುಗಳೇ, ನಾನು ಹೆಚ್ಚಿಗೆ ಮಾತನಾಡೋದಿಲ್ಲ. ಈ ದೇಶ ಕಟ್ಟಬೇಕು, ಈ ದೇಶದ ಭವಿಷ್ಯ ಕಟ್ಟಬೇಕು, ಈ ದೇಶದ ಭದ್ರತೆ ಸುರಕ್ಷತೆ ಆಗ್ಬೇಕು, ನಮ್ಮ ನಿಮ್ಮೆಲ್ಲರ ಬದುಕು ಕೂಡ ಗಟ್ಟಿಯಾಗಿ ನಿಲ್ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಗಬೇಕಾದ್ರೆ ನರೇಂದ್ರ ಮೋದಿ ಅವರಿಗೆ ಕೈಯನ್ನ ಬಲಪಡಿಸ್ಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ಬೇಕು, ಕಮಲಕ್ಕೆ ಹಾಕ್ಬೇಕು. ಕಮಲಕ್ಕೆ ಹಾಕಿ ತಾವು ಮತ್ತೊಮ್ಮೆ ಈ ಭಾರತ ಮಾತೆಗೆ ಜಯವಾಗಲಿ ಅಂತಂದು ತಾವು ಘೋಷಣೆಯನ್ನ ಮಾಡ್ಬೇಕಂತ ಕೇಳ್ಕೊಂಡು, ಈ HAVERI ಮತ್ತು ಗದಗ ಲೋಕಸಭಾ ಚುನಾವಣೆಯಲ್ಲಿ ನಾನು ಆಯ್ಕೆ ಮಾಡಿದ್ರೆ ನಿಮ್ಮ ಪ್ರಾಮಾಣಿಕವಾದಂತಹ ಸೇವೆಯನ್ನು ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಗೆದ್ದು ಬಂದ್ರು. ಆಮೇಲೆ ಏನಂದ್ರು, ಮನೆ ಯಜಮಾನಿಗೆ ಮಾತ್ರ ಕೊಡ್ತೀನಿ ಅಂದ್ರು. ಮನೆ ಯಜಮಾನಿ ಅಂತ ಹೇಳಿದ್ರೆ ಅತ್ತೆ ಸೊಸೆ ಎಲ್ಲರೂ ಆಗ್ತಾರೆ. ಒಂದು ಕಾಲದಲ್ಲಿ ಅತ್ತೆಯೂ ಆಗ್ತಾರೆ, ಇನ್ನೊಂದು ಕಾಲದಲ್ಲಿ ಸೊಸೆಯೂ ಆಗ್ತಾಳೆ. ಆದ್ರೆ ಅತ್ತೆ ಮಾತ್ರ ಕೊಟ್ಟರು, ಸೊಸೆ ಕೊಡ್ಲಿಲ್ಲ. ಬೇಜಾರಾಗ್ತದೆ ಇಲ್ಲ? ಇನ್ನೂರು ಯೂನಿಟ್ ವರೆಗೆ ನೀವು ಬಳಸಬಹುದು ಅಂದ್ರು. ಸರಿ, ಬಿಲ್ ಕಟ್ಟೋರು ಒಂದು ಯೂನಿಟ್ಗೆ ಎಷ್ಟು ಜಾಸ್ತಿ ಮಾಡಿದ್ರು? ಎಷ್ಟು ಜಾಸ್ತಿ ಮಾಡಿದ್ರು? ಐಡಿಯಾ ಇದೆ ನಿಮ್ಗೆ? ಮೂರುವರೆಯಿಂದ ನಾಲ್ಕು ರೂಪಾಯಿ ಇದ್ದಿದ್ದ ಒಂದು ಯೂನಿಟ್ಗೆ ಏಳುವರೆಯಿಂದ ಎಂಟು ರೂಪಾಯಿ ಮಾಡಿದ್ರು. ಅದನ್ನು ಡಬಲ್ ಮಾಡಿದ್ರ? ಅಲ್ಲೂ ಡಬಲ್ ಆಯ್ತು. ಸರಿ, ಹಂಗೆ ಹಿಂಗೆ ಹಿಂಗೆ ಮಾಡಿ ಏನೋ ಒಂದು ಸಣ್ಣ ಆಸ್ತಿ ಮಾಡೋಣ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಎಷ್ಟೋ ಜೀವನದಲ್ಲೆಲ್ಲ ಕಷ್ಟಪಟ್ಟು ಒಂದು ಸಣ್ಣ ಸೈಟು ತರ್ಟಿ ಬೈ ಫಾರ್ಟಿ, ಯಾವುದೋ ಒಂದು ಅರ್ಧ ಎಕರೆ ಜಮೀನು, ಇನ್ನೇನೋ ಏನೋ ಸಣ್ಣ ಆಸ್ತಿ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಅಲ್ಲಿ ಎಷ್ಟು ಫೀಸ್ ಜಾಸ್ತಿ ಮಾಡಿದ್ರು? ಹತ್ತು ಪಸ್ಟ್ ಹತ್ತು ಪಟ್ಟು ಆ ರೇಟ್ ಕೂಡ ಏರ್ಸಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ ರಾಣಿಬೆನ್ನೂರಿನಲ್ಲಿ. ಗೆದ್ದು ಬಂದ್ರು. ಆಮೇಲೆ ಏನಂದ್ರು, ಮನೆ ಯಜಮಾನಿಗೆ ಮಾತ್ರ ಕೊಡ್ತೀನಿ ಅಂದ್ರು. ಮನೆ ಯಜಮಾನಿ ಅಂತ ಹೇಳಿದ್ರೆ ಅತ್ತೆ ಸೊಸೆ ಎಲ್ಲರೂ ಆಗ್ತಾರೆ. ಒಂದು ಕಾಲದಲ್ಲಿ ಅತ್ತೆಯೂ ಆಗ್ತಾಳೆ, ಇನ್ನೊಂದು ಕಾಲದಲ್ಲಿ ಸೊಸೆಯೂ ಆಗ್ತಾಳೆ. ಆದ್ರೆ ಅತ್ತೆ ಮಾತ್ರ ಕೊಟ್ಟರು, ಸೊಸೆ ಕೊಡ್ಲಿಲ್ಲ. ಬೇಜಾರಾಗ್ತದೆ ಇಲ್ಲ? ಇನ್ನೂರು ಯೂನಿಟ್ ವರೆಗೆ ನೀವು ಬಳಸಬಹುದು ಅಂದ್ರು. ಸರಿ, ಬಿಲ್ ಕಟ್ಟೋರು ಒಂದು ಯೂನಿಟ್ಗೆ ಎಷ್ಟು ಜಾಸ್ತಿ ಮಾಡಿದ್ರು? ಎಷ್ಟು ಜಾಸ್ತಿ ಮಾಡಿದ್ರು? ಐಡಿಯಾ ಇದೆ ನಿಮ್ಗೆ? ಮೂರುವರೆಯಿಂದ ನಾಲ್ಕು ರೂಪಾಯಿ ಇದ್ದಿದ್ದ ಒಂದು ಯೂನಿಟ್ಗೆ ಏಳುವರೆಯಿಂದ ಎಂಟು ರೂಪಾಯಿ ಮಾಡಿದ್ರು. ಅದನ್ನು ಡಬಲ್ ಮಾಡಿದ್ರ? ಅಲ್ಲೂ ಡಬಲ್ ಆಯ್ತು. ಸರಿ, ಹಂಗೆ ಹಿಂಗೆ ಹಿಂಗೆ ಮಾಡಿ ಏನೋ ಒಂದು ಸಣ್ಣ ಆಸ್ತಿ ಮಾಡೋಣ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಎಷ್ಟೋ ಜೀವನದಲ್ಲೆಲ್ಲ ಕಷ್ಟಪಟ್ಟು ಒಂದು ಸಣ್ಣ ಸೈಟು ತರ್ಟಿ ಬೈ ಫಾರ್ಟಿ, ಯಾವುದೋ ಒಂದು ಅರ್ಧ ಎಕರೆ ಜಮೀನು, ಇನ್ನೇನೋ ಏನೋ ಸಣ್ಣ ಆಸ್ತಿ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಅಲ್ಲಿ ಎಷ್ಟು ಫೀಸ್ ಜಾಸ್ತಿ ಮಾಡಿದ್ರು? ಹತ್ತು ಪಸ್ಟ್ ಹತ್ತು ಪಟ್ಟು ಆ ರೇಟ್ ಕೂಡ ಏರ್ಸಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ ರಾಣಿಬೆನ್ನೂರಿನಲ್ಲಿ. ಗೆದ್ದು ಬಂದ್ರು. ಆಮೇಲೆ ಏನಂದ್ರು, ಮನೆ ಯಜಮಾನಿಗೆ ಮಾತ್ರ ಕೊಡ್ತೀನಿ ಅಂದ್ರು. ಮನೆ ಯಜಮಾನಿ ಅಂತ ಹೇಳಿದ್ರೆ ಅತ್ತೆ ಸೊಸೆ ಎಲ್ಲರೂ ಆಗ್ತಾರೆ. ಒಂದು ಕಾಲದಲ್ಲಿ ಅತ್ತೆಯೂ ಆಗ್ತಾಳೆ, ಇನ್ನೊಂದು ಕಾಲದಲ್ಲಿ ಸೊಸೆಯೂ ಆಗ್ತಾಳೆ. ಆದ್ರೆ ಅತ್ತೆ ಮಾತ್ರ ಕೊಟ್ಟರು, ಸೊಸೆ ಕೊಡ್ಲಿಲ್ಲ. ಬೇಜಾರಾಗ್ತದೆ ಇಲ್ಲ? ಇನ್ನೂರು ಯೂನಿಟ್ ವರೆಗೆ ನೀವು ಬಳಸಬಹುದು ಅಂದ್ರು. ಸರಿ, ಬಿಲ್ ಕಟ್ಟೋರು ಒಂದು ಯೂನಿಟ್ಗೆ ಎಷ್ಟು ಜಾಸ್ತಿ ಮಾಡಿದ್ರು? ಎಷ್ಟು ಜಾಸ್ತಿ ಮಾಡಿದ್ರು? ಐಡಿಯಾ ಇದೆ ನಿಮ್ಗೆ? ಮೂರುವರೆಯಿಂದ ನಾಲ್ಕು ರೂಪಾಯಿ ಇದ್ದಿದ್ದ ಒಂದು ಯೂನಿಟ್ಗೆ ಏಳುವರೆಯಿಂದ ಎಂಟು ರೂಪಾಯಿ ಮಾಡಿದ್ರು. ಅದನ್ನು ಡಬಲ್ ಮಾಡಿದ್ರ? ಅಲ್ಲೂ ಡಬಲ್ ಆಯ್ತು. ಸರಿ, ಹಂಗೆ ಹಿಂಗೆ ಹಿಂಗೆ ಮಾಡಿ ಏನೋ ಒಂದು ಸಣ್ಣ ಆಸ್ತಿ ಮಾಡೋಣ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಣ. ಎಷ್ಟೋ ಜೀವನದಲ್ಲೆಲ್ಲ ಕಷ್ಟಪಟ್ಟು ಒಂದು ಸಣ್ಣ ಸೈಟು ತರ್ಟಿ ಬೈ ಫಾರ್ಟಿ, ಯಾವುದೋ ಒಂದು ಅರ್ಧ ಎಕರೆ ಜಮೀನು, ಇನ್ನೇನೋ ಏನೋ ಸಣ್ಣ ಆಸ್ತಿ ಮಾಡ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಅಲ್ಲಿ ಎಷ್ಟು ಫೀಸ್ ಜಾಸ್ತಿ ಮಾಡಿದ್ರು? ಹತ್ತು ಪಸ್ಟ್ ಹತ್ತು ಪಟ್ಟು ಆ ರೇಟ್ ಕೂಡ ಏರ್ಸಿದ್ರು. ನಾನು ಆಗ್ಲೇ ಹೇಳ್ತಾ ಇದ್ದೆ ರಾಣಿಬೆನ್ನೂರಿನಲ್ಲಿ.
ಇದು ತುಂಬಾ ಹೆಚ್ಚು ಮಾತಾಡಬೇಕು, ಅದಕ್ಕೆ ಮುಂಚೆ ನನ್ನ ಅಣ್ಣ ಮಾತಾಡ್ಬಿಡ್ಲಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಇಲ್ಲೇ AKKIALURಲ್ಲಿ ವಿಜಯೋತ್ಸವಕ್ಕೆ ನಾನು ಬಂದೇ ಬರ್ತೀನಿ. ಅದಕ್ಕೆ ಮುಂಚೆ ಅಣ್ಣ ಅವಕಾಶ ಕೊಟ್ರೆ ಮತ್ತೊಮ್ಮೆ ಚುನಾವಣೆ ಪ್ರಚಾರಕ್ಕೂ ಬರ್ತೀನಿ ಅಂತ ಹೇಳಿ ನನ್ನ ಮಾತುಗಳನ್ನ ಮೊಟಕುಗೊಳಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಬಿಜೆಪಿಗೆ, ನರೇಂದ್ರ ಮೋದಿರವರಿಗೆ, ನನ್ನ ಅಣ್ಣ ಬಸವರಾಜ ಬೊಮ್ಮಾಯಿರವರಿಗೆ ನಮಸ್ಕಾರ.
ಒಂದು ಐದೇ ನಿಮಿಷ.